Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಫ್ರೈಡೇ ನೈಟಿಂದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ನನ್ನ ನೋ ಫೇಲ್ ರೆಸಿಪಿ ಏನು ಅಂದರೆ ಇಡ್ಲಿ, ಅದನ್ನು ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಹೇಗೆ ಇಡ್ಲಿಗೆ ನೆನೆಸ್ತೀನಿ ಅಂತ ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ. ಮೂರು ಪಾವು ಅಕ್ಕಿಗೆ ಒಂದು ಪಾವಷ್ಟು ಉದ್ದಿನಬೇಳೆ ಮತ್ತು ಮುಕ್ಕಾಲು ಪಾವಷ್ಟು ಮೀಡಿಯಮ್ ಅವಲಕ್ಕಿನ ಯೂಸ್ ಮಾಡ್ತೀನಿ. ಯಾವಾಗಲೂ ಹೀಗೇ ಯೂಸ್ ಮಾಡೋದು. ಇಲ್ಲ ಅಂದರೆ ಕೆಲವು ಸತಿ ಮುಕ್ಕಾಲು ಪಾವು ನಾನು ಅವಲಕ್ಕಿ ತೊಗೊಳ್ಳೋ ಬದಲು ಅರ್ಧ ಪಾವು ಅವಲಕ್ಕಿ ತೊಗೊಂಡು ಇನ್ನು ಕಾಲು ಭಾಗ ನಾನು ಸಬ್ಬಕ್ಕಿನ ಹಾಕ್ತಾಯಿರ್ತೀನಿ. ಅನ್ನ ಹಾಕೋದು ತುಂಬಾ ರೇರು. ಏನಾದರೂ ಮಿಕ್ಕಿದೆ ಅಂದರೆ ಹಾಕ್ತೀನಿ. ನೈಂಟಿ ನೈನ್ ಪರ್ಸೆಂಟ್ ನಾನು ಅನ್ನನ ಹಾಕಲ್ಲ. ಸೊ ಈ ರೀತಿ ಎಲ್ಲ ನೆನೆಸ್ಕೊಂಡು ಫಸ್ಟು ನಾವು ಏನನ್ನು ನುಣ್ಣಗೆ ರುಬ್ಕೋಬೇಕು ಅಂದರೆ ಅವಲಕ್ಕಿ, ಸಬ್ಬಕ್ಕಿ ಮತ್ತು ಉದ್ದಿನಬೇಳೆ ಇರುತ್ತಲ್ಲ, ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಅಕ್ಕಿನ ತರಿ ತರಿಯಾಗಿ ರುಬ್ಕೋಬೇಕು. ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು, ಯಾಕೆಂದರೆ ಫರ್ಮೆಂಟೇಷನ್ ಚೆನ್ನಾಗಾಗುತ್ತೆ. ಮಿಕ್ಸ್ ಮಾಡಾದ್ಮೇಲೆ ಈ ಚಳಿಯಲ್ಲಿ ನಾನು ಯಾವಾಗಲೂ ಮಾಡೋದು ಇದನ್ನು ನೋಡಿ, ನಾನು ಹತ್ತು ಗಂಟೆ ರಾತ್ರಿಯಲ್ಲಿ ರುಬ್ಬಿರೋವಂಥದ್ದು. ಅದನ್ನು ಬಿಸಿ ಮಾಡಿರೋಂಥ ಸಾರಿನ ಪಾತ್ರೆ ಮೇಲೆ ಇಟ್ಬಿಡ್ತೀನಿ. ಸಾರು ಮಿಕ್ಕಿಲ್ಲ ಅಂದರೆ ನೀರನ್ನು ಬಿಸಿ ಮಾಡಿ ಅದ್ರ ಮೇಲೆ ಇಡ್ಲಿ ಹಿಟ್ಟನ್ನು ಇಡ್ತೀನಿ. ಫರ್ಮೆಂಟೇಷನ್ ಅಂತೂ ನಾನು ತೋರಿಸ್ತೀನಿ ನಿಮಗೆ. ಸಿಕ್ಸ್ ಸೆವೆನ್ ಅವರ್ಸ್ಗೆ ಅಂದರೆ ನೆಕ್ಸ್ಟ್ ಆರು ಗಂಟೆ, ಬೆಳಗ್ಗೆ ಆರು ಗಂಟೆಗೆಲ್ಲ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ನಾನು ಯಾಕೆ ಇಡ್ಲಿ ಬಗ್ಗೆ ಯಾವಾಗಲೂ ತೋರಿಸ್ತಿರ್ತೀನಿ ಅಂದರೆ ತುಂಬಾ ಒಳ್ಳೆ ಫುಡ್ಡು. ಏನಾದರೂ ನೀವು ಬ್ರೇಕ್ಫಾಸ್ಟ್ಗೆ ತೊಗೋಬೇಕು ಅಂದರೆ ತುಂಬ ಹೆವಿಯಾಗಿ ತೊಗೋಬಾರ್ದು. ಬೆಳಗ್ಗೆನೇ ನಮಗೂ ಟೆನ್ಷನ್ ಫ್ರೀ, ಜಸ್ಟ್ ಚಟ್ನಿ ಒಂದು ಮಾಡ್ಕೋಬೇಕಾಗಿರುತ್ತೆ. ನಾನು ಜೊತೆಗೆ ಸಾಂಬಾರು ಮಾಡೋದ್ರಿಂದ ಟೈಮ್ ಹಿಡಿಸುತ್ತೆ, ಇಲ್ಲ ಅಂತಲ್ಲ, ಬಟ್ ಬರೀ ಚಟ್ನಿ ಮಾಡಿಕೊಂಡ್ರೆ ಅಂತೂ ತುಂಬ ಈಸಿ, ಹೆಲ್ತಿ, ಫರ್ಮೆಂಟೆಡ್ ಫುಡ್ಡು, ಒಳ್ಳೆ ಪ್ರೋಬಯೋಟಿಕ್ಸ್, ಒಳ್ಳೆ ಬ್ಯಾಕ್ಟೀರಿಯಾ ಎಲ್ಲ ನಮ್ಮ ಗಟ್ಟಿಗೆ ಸೇರುತ್ತೆ. ತುಂಬಾ ಒಳ್ಳೆಯದು ಹೆಲ್ತ್ ಪಾಯಿಂಟ್ ಆಫ್ ವ್ಯೂ. ಮತ್ತು ಆಯಿಲ್ ಸ್ವಲ್ಪ ಕಡಿಮೆನೇ, ಒಂದು ಸ್ಪೂನ್ ಆಯಿಲ್ಗೆ ಇಷ್ಟೊಂದು ಇಡ್ಲಿ ಎಲ್ಲ ಆಗೋಗುತ್ತೆ, ಒಂದು ಹತ್ತು ಹದಿನೈದು ಇಡ್ಲಿ ಎಲ್ಲ ಆಗೋಗುತ್ತೆ. ಸೊ ಆದ್ದರಿಂದ ನೋ ಅದೇ ತೋರಿಸ್ತಾ ಇದ್ದೆ ನಾನು. ಫಸ್ಟ್ ಬ್ಯಾಚು ಅದೇನು ಅವಲಕ್ಕಿದು ಅದೆಲ್ಲ ರುಬ್ಕೊಂಡಿದ್ನಲ್ಲ, ಅದಂತೂ ತುಂಬ ಸಾಫ್ಟಾಗಿ ರುಬ್ಕೋತೀನಿ. ಅದು ಫರ್ಮೆಂಟೇಷನ್ಗೆ ಹೆಲ್ಪ್ ಮಾಡುತ್ತೆ. ಮತ್ತು ನೆಕ್ಸ್ಟ್ ತರಿ ತರಿಯಾಗಿ ರುಬ್ಕೋತೀನಿ ಈ ರೀತಿ. ಆಮೇಲೆ ಉಪ್ಪು ಹಾಕಿನೇ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಯಾವಾಗಲೂ ನಂದು ಇಂಟೆನ್ಷನ್ ಏನಿರುತ್ತೆ ಅಂದರೆ ಅವತ್ತೇ ಮುಗಿಸ್ಬಿಡ್ಬೇಕು ಇಡ್ಲಿನ, ಇಡ್ಲಿ ಹಿಟ್ಟನ್ನ ಅಂತ. ಅದಕ್ಕೇ ಒಂದೂವರೆ ಪಾವು, ಎರಡು ಪಾವು ಆ ಥರ ನೆನೆಸ್ಕೊತಾ ಇರ್ತೀನಿ. ಇಲ್ಲ ಏನಾದರೂ ನೆಕ್ಸ್ಟ್ ಡೇಗೂ ಏನಾದರೂ ಪ್ಲ್ಯಾನ್ ಇದೆ ಅಂದರೆ ಮೂರು ಪಾವು ಆ ಥರ ನೆನೆಸ್ಕೊಳ್ತಾ ಇರ್ತೀನಿ. ಬಟ್ ಯಾವಾಗಲೂ ಇಡ್ಲಿ ದೋಸೆ ಅನ್ನೋದು ತುಂಬ ಒಳ್ಳೆ ಫುಡ್ಡು. ನಮಗೆ ಲೇಡೀಸ್ಗೆ ಒಂಥರ ಹಿಟ್ಟಿದೆ, ರುಬ್ಬಿ ಇಟ್ಟಿದ್ದೀವಿ ಅಂದರೆ ನೆಕ್ಸ್ಟ್ ಡೇ ಟೆನ್ಷನ್ ಕಡಿಮೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಕ್ಚುಲಿ ಈ ಚಳಿಗೆ ಏನೇ ತಿಂದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ತಣ್ಣಗಾದ ಮೇಲೆ ಒಂದು ಎರಡು ತುತ್ತೂ ತಿನ್ನೋಕ್ಕಾಗ್ತಿಲ್ಲ. ಒಂದು ಬಂದು ಈ ಚಳಿಗೆ ಏನು ಗೊತ್ತಾ, ಹಸಿವೆ ಆಗ್ತಿಲ್ಲ ಆ್ಯಕ್ಚುಲಿ. ನನ್ನ ನನಗೆ ಅನಿಸುತ್ತೆ ಏನಪ್ಪ ಒಂದು ಮೂರು ತುತ್ತು ತಿಂದ್ರೇ ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ. ಎರಡು ಇಡ್ಲಿ, ನಾನು ಆ್ಯಕ್ಚುಲಿ ನಾಲ್ಕು ಇಡ್ಲಿ ಐದು ಇಡ್ಲಿ ಹಂಗೆ ತಿಂತೀನಿ, ಎರಡು ಇಡ್ಲಿಗೆ ಹೊಟ್ಟೆ ತುಂಬೋಗುತ್ತೆ. ಅದು ಸ್ವಲ್ಪ ಬಿಸಿ ಬಿಸಿ ಇದ್ದರೆ ಏನೋ ಒಂದು ಮೂರು ತಿನ್ಬೋದು ಅಷ್ಟೇ, ಬಿಟ್ಟರೆ ಅದು ನಾವು ಬಾಕ್ಸ್ಗೆಲ್ಲ ಹಾಕ್ಕೊಂಡಿದ್ರೆ ಎರಡೇ ಇಡ್ಲಿಗೆ ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ. ಹಶುವೂ ಕಡಿಮೆ ಅಲ್ವಾ. ಸೊ ಆ ರೀತಿ ರಾತ್ರಿನೇ ಎಲ್ಲ ರುಬ್ಬಿ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ ನಾನು ತೊಗರಿ ಕಾಳನ್ನ ಯೂಸ್ ಮಾಡಿಕೊಂಡು ಒಂದು ಸಾಂಬಾರು ಯೂಸ್ ಮಾಡಿದ್ದೀನಿ ಮಾಡಿದ್ದೀನಿ ಆಯಿತಾ. ನೀವೇನಾನ ಎಗ್ you ನಾನು ಎಗ್ ಯೂಸ್ ಮಾಡಿದ್ದೀನಿ, ನಮ್ಮ ಮನೇಲಿ ಇಷ್ಟ ಆಗುತ್ತೆ. ನೀವೇನಾನ ವೆಜಿಟೇರಿಯನ್ಸು ಎಗ್ ಯೂಸ್ ಮಾಡಲ್ಲ ಅಂದರೆ ಒಂದು ಸ್ಟೇಜಲ್ಲಿ ನಾನು ಹೇಳ್ತೀನಿ, ಎಗ್ನ ಹಾಕ್ದೇ ಸಾಂಬಾರು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ಚಿಕ್ಕವಳಿದಲ್ಲ ಚಿಕ್ಕ ಮೇಡಮು, ಅದಕ್ಕೆ ಅವಳಿಗೆ ಒಂದು ಸಣ್ಣ ಸ್ಕ್ರ್ಯಾಚ್ ಆಗಿದೆ ಆಯಿತಾ. ಚಿಕ್ಕ ಸ್ಕ್ರ್ಯಾಚು ಎಲ್ಲೋ ಒಂದು ಗೋಡೆಗೆ ತಗಲ್ಸ್ಕೊಂಡು ಹೆಂಗೆ ಆಡ್ತಿದ್ದಾಳೆ ನೋಡಿ. ಅದಕ್ಕೊಂದು ಟೇಪ್ ಕಟ್ಕೊಂಡು, ಅದಕ್ಕೆ ಅರ್ಶಿನದ್ದು ಕಾಟನ್ ಇಟ್ಕೊಂಡು. ಮಕ್ಕಳು ಅಂದ್ರೇ ಹೀಗೆ ಅಲ್ವಾ, ಅಟೆನ್ಷನ್ ಸೀಕಿಂಗು, ನನ್ನ ನೋಡಲಿ, ನನ್ನ ಕೇರ್ ಮಾಡಲಿ, ನನ್ನ ಬಗ್ಗೆ ಯೋಚನೆ ಮಾಡಲಿ ಅನ್ನೋ ಲೆವೆಲ್ಗೆ ಆಗ್ತಿರುತ್ತೆ. ಆಮೇಲೆ ಇದೆಲ್ಲ ಫ್ರೈಡೇ ನೈಟ್ ಇದೇನೆ, ಎಲ್ಲ ಕೆಲಸ ಮುಗಿಸ್ಕೊಂಡು ನನ್ನ ಫೇವ್ರೆಟ್ ಸ್ಪಾಟಿಗೆ ಬಂದು ಕುತ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಇವಳು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯಾವುದೋ ಒಂದು ಹಾಡು ಬರ್ತಿತ್ತು, ಒಳ್ಳೆ ಜೋಶ್ಫುಲ್ ಹಾಡು ಬರ್ತಾಯಿತ್ತು, ಅದನ್ನು ನೋಡಿ ಡ್ಯಾನ್ಸ್ ಮಾಡ್ತಾಯಿದ್ಲು, ಅದನ್ನೇ ವೀಡಿಯೋ ಮಾಡ್ತಾಯಿದ್ದೆ. ಹಾಗೆ ಒಂದು ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಹಸ್ಬೆಂಡ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ಅತ್ತೆ ಜೊತೆ ಮಾತಾಡಿಕೊಂಡು ಮಕ್ಕಳ ಜೊತೆ ಮಾತಾಡಿಕೊಂಡು ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಡೇ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡು ಈ ನಡುವೆ ಬೇಗ ಮಲ್ಕೊಂಬಿಡ್ತಾ ಇದ್ದೀನಿ. ಅದಂತೂ ನನಗೆ ಒಳ್ಳೆ ನಿದ್ದೆ ಆಗ್ತಾಯಿದೆ. ಈಗಲೂ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಶನಿವಾರ ಬೆಳಗ್ಗೆನೆ, ಇವತ್ತೇ ವಾಯ್ಸ್ ಓವರ್ ಕೊಟ್ಟು ಇವತ್ತೇ ಪೋಸ್ಟ್ ಮಾಡ್ತಾಯಿದ್ದೀನಿ. ನನಗೆ ಇದು ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಗೊತ್ತಾ, ಎಷ್ಟು ರಿಲ್ಯಾಕ್ಸ್ಡ್ ಆಗಿರ್ತಾ ಇದ್ದೀನಿ. ಹತ್ತು ಗಂಟೆ ಮ್ಯಾಕ್ಸಿಮಮ್ ಮಲ್ಕೊಂಬಿಡ್ತೀನಿ, ಇಲ್ಲ ಒಂಬತ್ತು ಮುಕ್ಕಾಲ್ಗೆ ಬೆಡ್ಡಿಗೆ ಹೋಗಿರ್ತೀನಿ. ಏಳು ಗಂಟೆ ಆರು ಮುಕ್ಕಾಲ್ಗೆಲ್ಲ ಊಟ ಆಗೋಗಿರುತ್ತೆ. ಏನೋ ಗೊತ್ತಿಲ್ದಂಗೆ ನಾನೇನೋ ಬೇಕು ಅಂತಲೇ ಈ ಲೈಫ್ ಸ್ಟೈಲ್ ಚೂಸ್ ಮಾಡ್ಕೊಂಡಿಲ್ಲ, ಗೊತ್ತಿಲ್ದಂಗೆ ಹಂಗೆ ಆಗ್ತಾಯಿದೆ. ಸುಮ್ಮನೆ ಬಿಸಿ ಬಿಸಿ ಮಾಡಿರ್ತೀನಿ, ಬನ್ರಪ್ಪ ತಿನ್ನಿ ತಿನ್ನಿ ಅಂತ ಎಲ್ರಿಗೂ ಹೇಳ್ಬಿಡ್ತೀನಿ, ತಿನ್ಕೊಂಬಿಡ್ತಾರೆ. ಎಲ್ಲ ನೀಟಾಗಿ ತೊಳೆದು ಎತ್ತಿಟ್ಬಿಟ್ರೆ ಏಳುವರೆಗೆಲ್ಲ ಕಿಚನ್ ಕೆಲಸ ಮುಗ್ದೋಯ್ತು. ಆಮೇಲೆ ನೆಕ್ಸ್ಟು ನನ್ನ ಸ್ವಲ್ಪ ಕಾಲೇಜ್ ಕೆಲಸ ಇರುತ್ತೆ, ಅದನ್ನು ಮಾಡ್ಕೊಳ್ಳೋ, ಮತ್ತು ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡು. ಆಮೇಲೆ ಒಂಬತ್ತು ಮುಕ್ಕಾಲ್ಗೆ ಮಲ್ಕೊಂಡು ಹಾಗೆ ಮಕ್ಕಳ ಜೊತೆ ಮಾತಾಡ್ಕೊಂಡು ಹತ್ತು ಗಂಟೆಗೆಲ್ಲ ಫುಲ್ಲು ಫ್ಲ್ಯಾಟು. ಗೊತ್ತಿಲ್ದಂಗೆ ನಾಲ್ಕು ಗಂಟೆಗೆ ಎಚ್ಚರ ಆಗೋಗ್ಬಿಡುತ್ತೆ. ಒಂದು ಮೂರು ಮುಕ್ಕಾಲ್ಗಂಗೆ ಸುಮ್ಮನೆ ಕಣ್ಬಿಟ್ಟಿರ್ತೀನಿ, ಹಾಗೆ ಹೊರಳಾಡ್ತಾ ಇರ್ತೀನಿ. ನಾಲ್ಕು ಗಂಟೆಗೆಲ್ಲ ತುಂಬ ಆರಾಮಾಗಿ ಎಚ್ಚರ ಆಗೋಗುತ್ತೆ. ಅಂದರೆ ಏನು ಅಂದರೆ ಏನು ಅಷ್ಟೊಂದು ಚಳಿ ಅಂತ ಅನ್ನಿಸ್ತಾ ಇಲ್ಲ. ನನ್ನ ಯಾ ನಾವು ಯಾವಾಗ್ಲೂ ಅಷ್ಟೇ, ನಾವು ಹೇಗೆ ಅಡಾಪ್ಟ್ ಮಾಡ್ಕೋತೀವಿ ಬಾಡಿನ, ಹೆಂಗೆ ಬೆಳೆಸ್ತೀವಿ, ಎಷ್ಟು ಸೂಕ್ಷ್ಮವಾಗಿ ಬೆಳೆಸ್ತೀವಿ, ಎಷ್ಟು ಒರಟಾಗಿ ಬೆಳೆಸ್ತೀವಿ, ಆ ಥರ ನಮ್ಮ ಬಾಡಿ ನಮ್ಮ ಮಾತು ಕೇಳ್ತಾ ಇರುತ್ತೆ. ಇವತ್ತು ಬಂದು ತೊಗರಿಕಾಳು ಸಾರು ಮಾಡಿದ್ದೀನಿ, ಇಡ್ಲಿ, ಚಟ್ನಿ ಮತ್ತು ಇದು ಏನದು ಏನಿದು ಶಾವಿಗೆ ಪಾಯಸ ಮಾಡಿದ್ದೀನಿ. ನಮ್ಮ ಮನೇಲಿ ಏನೋ ಒಂದು ಹಬ್ಬ ಬರಬೇಕು, ಬರ್ತಡೇ ಬರಬೇಕು, ಪಾಯಸ ಮಾಡೋಕ್ಕೆ ಅಂತೀನಿಲ್ಲ, ತಿನ್ನಬೇಕಾ ಪಾಯಸ ಇದ್ ಹಾಲಿದೆಯಾ ಮಾಡ್ತಾ ಇರೋಂಥದ್ದೇ. ಸೊ ಅದಕ್ಕೇ ಅನಿಲ್ ಶಾವಿಗೆದು ಮೊನ್ನೆ ಉಪ್ಪಿಟ್ಟು ಮಾಡಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಅನಿಲ್ ಶಾವಿಗೆ ಇತ್ತು, ಅದನ್ನೇ ಯೂಸ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಈಗ ಒಂದು ಶಾವಿಗೆ ಶಾವಿಗೆ ಪಾಯಸ ಮಾಡಿದ್ದೀನಿ. ತುಂಬ ಮಕ್ ಮನೆಯವ್ರಿಗೆಲ್ಲರಿಗೂ ಪಾಯಸ ಅಂದರೆ ಇಷ್ಟ. ಅದಕ್ಕೇ ತಿಂಗ್ಳಿಗೊಂದು ಐದಾರು ಸತಿ ಅಂತೂ ನಾನು ಪಾಯಸ ಮಾಡ್ತಾನೇ ಇರ್ತೀನಿ. ಈಸಿ ಅಂದರೆ ಈಸಿ, ನಾನು ಮಾಡೋ ಮೆಥಡಂತೂ ಐದು ನಿಮಿಷದಾಗ ಪಾಯಸ ಆಗೋಗುತ್ತೆ. ಫಸ್ಟು ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಹುರ್ಕೊಂಬಿಡ್ತೀನಿ. ಆಮೇಲೆ ಅದಕ್ಕೆ ಹಾಲು ಹಾಕ್ತೀನಿ. ಆಮೇಲೆ ಅದಕ್ಕೆ ಹಾಲು ಕುದ್ದಾದಮೇಲೆ ಶಾವಿಗೆ ಹಾಕ್ತೀನಿ. ಶಾವಿಗೆ ಕುದ್ದಾದಮೇಲೆ ಸಕ್ಕರೆ ಹಾಕ್ತೀನಿ, ಏಲಕ್ಕಿ ಪುಡಿ ಹಾಕ್ತೀನಿ, ಇಷ್ಟೇ. ಏಲಕ್ಕಿ ಪುಡಿ ಹಾಕಿಲ್ಲ ಅಂದರೆ ಬಾದಾಮ್ ಪೌಡ್ರು ಬರುತ್ತಲ್ಲ ಎಮ್ ಟಿ ಆರ್ದು, ಅದು ಕಡಿಮೆನೇ ಹಾಕೋದು, ಏಲಕ್ಕಿ ಪುಡಿನೇ ಜಾಸ್ತಿ ಹಾಕೋದು. ಇದ್ದರೆ ಬಾದಾಮ್ ಪೌಡ್ರ್ ಹಾಕ್ತೀನಿ. ಆಮೇಲೆ ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕೆಂದರೆ ಮಕ್ಕಳು ತಿಂತಾರೆ ಮೇಯ್ನಾಗಿ. ನಾವೆಲ್ಲ ತಿನ್ನೋದು ಎರಡೆರಡು ಸ್ಪೂನ್ ಅಷ್ಟೇ. ಮಕ್ಕಳಿಗೆ ಒಳ್ಳೆ ಫ್ಯಾಟ್ ಬೇಕು ಅಂತ ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕಿರ್ತೀನಿ ನಾನು. ಡ್ರೈ ಫ್ರೂಟ್ಸು ಜಾಸ್ತಿ ಹಾಕಿರ್ತೀನಿ. ಮಕ್ಕಳು ಈ ಊಟನ ಕಡಿಮೆ ಮಾಡಿ ಇದನ್ನೇ ಜಾಸ್ತಿ ತಿನ್ಕೊಂಬಿಡ್ತಾರೆ. ಸೊ ಅದಕ್ಕೆ ಒಂಥರ ಫ್ಯಾಟ್ಸು, ಒಳ್ಳೆ ಫ್ಯಾಟು, ಡ್ರೈ ಫ್ರೂಟ್ಸು ಎಲ್ಲ ಸೇರಿದಂಗೆ ಆಗುತ್ತೆ ಅಂತ ಆ ರೀತಿ ಪ್ಲ್ಯಾನ್ ಮಾಡ್ಕೋತೀನಿ. ನೆಕ್ಸ್ಟು ನೋಡಿ, ತೊಗರಿ ಕಾಳು ಅರವತ್ತು ರೂಪಾಯಿ ಕೆ ಜಿ, ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಅತ್ತೆ ಬಿಡಿಸ್ಕೊಟ್ರು, ಅದಕ್ಕೆ ಬೇಗನೆ ಫ್ರೆಶ್ಶಾಗಿ ಈಗ ರಾತ್ರಿ ಬಿಡಿಸ್ಕೊಟ್ರು, ಬೆಳಗ್ಗೆ ಅವತ್ತೇ ಮಾಡಿಬಿಟ್ರೆ ಬೆಸ್ಟು ಅಂತ ಈಗ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ ತೊಗೊಂಡು ಎಣ್ಣೆ, ಸಾಸಿವೆ ಹಾಕಿ ಮತ್ತು ಕಾಳುಗಳನ್ನ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಬೇಕಿದ್ದರೆ ಬೇಕಿದ್ದರೆ ಅಲ್ಲ, ಪ್ಲೀಸ್ ಹಾಕ್ಕೊಳ್ಳಿ ಆಯಿತಾ, ಆಲೂಗಡ್ಡೆ ಮತ್ತು ಬದನೆಕಾಯಿನ ಹಾಕ್ಕೊಳ್ಳಿ. ನಾನು ತರದೇ ಮರ್ತುಬಿಟ್ಟೆ, ನನಗೆ ಐಡಿಯಾನೇ ಇರಲಿಲ್ಲ. ಹೀಗೆ ಹೊರಗಡೆ ಹೋಗಿದ್ದೆ ಶುಕ್ರವಾರ ನೈಟು, ಆಮೇಲೆ ಅಲ್ಲೇ ಕಾಣಿಸ್ತು, ತುಂಬ ದಿನ ಆಯ್ತಲ್ಲ, ಫ್ರೆಶ್ಶಾಗಿ ಸೀಸನ್ ಅಲ್ವ ಈಗ, ತೊಗೊಂಬರೋಣ ಅಂತ ಬಂದೆ. ಆಮೇಲೆ ತುಂಬ ನೈಟಾಗಿ ಹೋಗಿತ್ತು, ಎಂಟು ಗಂಟೆ ಆಗೋಗಿತ್ತು. ಅದು ಎಲ್ಲೇ ಆಲೂಗಡ್ಡೆ ಬದನೆಕಾಯಿ ಹುಡ್ಕೊಂತ ಕೂತ್ಕೊಳ್ಳಿ ಅಂತ ಮೊಟ್ಟೆ ಹಾಕ್ಬಿಡೋಣ, ಮೊ ನಮ್ಮ ಮನೇಲಿ ಅದು ಓಡುತ್ತೆ ಆ ಸಾರು ಮೊಟ್ಟೆ ಹಾಕ್ಬಿಟ್ಟು. ಸೊ ಅದಕ್ಕೆ ಆ ರೀತಿ ಮಾಡಿದೆ. ಅದನ್ನು ಫ್ರೈ ಮಾಡೋಕ್ಕೆ ಸೈಡಲ್ಲಿ ಇಟ್ಟಿದ್ದೀನಿ. ಮೀಡಿ ಲೋ ಫ್ಲೇಮ್, ಮೀಡಿಯಮ್ಮು ಇಲ್ಲ. ಅರಶಿನ, ಉಪ್ಪು, ಕರ್ಬೇವಿನ ಸೊಪ್ಪು, ಕಾಳು ಮತ್ತು ಎಣ್ಣೆ, ಸಾಸಿವೆ ಅದನ್ನೆಲ್ಲ ಹಾಕಿ ಸೈಡಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ಈ ಕಡೆ ನಾವು ಚಿಕನ್ ಮಟನ್ಗೆ ಏನು ರುಬ್ಕೋತೀವಿ ಆ ರೀತಿ ಮಸಾಲೆ ಇಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಂದಿದ್ದೆ, ಕೊತ್ತಂಬರಿ ಮತ್ತು ತೊಗರಿಕಾಳು ತಂದಿದ್ದಿದ್ದು. ಇದೆಲ್ಲ ಎಳೆ ಕಡ್ಡಿ ಆಯಿತಾ, ಇದನ್ನೆಲ್ಲ ಸಾಂಬಾರಿಗೆ ಯೂಸ್ ಮಾಡಿದ್ರೆ ಎಂಥ ಒಳ್ಳೆ ಟೇಸ್ಟ್ ಬಂದಿತ್ತು ಅಂದರೆ, ಬಲ್ತಿದ್ರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಎಳೇದು ಎಲೆಗಳು ಬಂದು ಒಂದು ಚಿಕ್ಕ ಮುಷ್ಟಿಯಷ್ಟಿತ್ತು, ಈ ದಂಟಿತ್ತಲ್ಲ ಇದೆಲ್ಲ ಎಳೆದು ಅಂತ ಅದನ್ನು ಹಾಕಿದ್ದೆ. ಮತ್ತು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಎಂಥದ್ದು ಕಾಯಿ, ಹುರ್ಗಡ್ಲೆ ಇದಿಷ್ಟನ್ನು ಹಾಕಿ ಫೈನ್ ಪೇಸ್ಟ್. ನೀವು ಯಾವಾಗಲೇ ಖಾರ ರುಬ್ತೀರಾ, ಮಸಾಲೆ ಖಾರ ರುಬ್ತೀರಾ ಅಂದರೆ ನುಣ್ಣಗಾಡಿಸ್ಕೋಬೇಕು. ಇನ್ನು ಬೇಳೆ ಸಾರಿಗೆಲ್ಲ ನಾವು ಕಾಯಿ ರುಬ್ತೀವಿ ಅಂದರೆ ತರಿ ತರಿಯಾಗಿ ರುಬ್ಕೊಂಬಿಡ್ಬೇಕು. ನಾನು ಹಂಗೆ ಮಾಡ್ತೀನಿ. ಈ ನಾವು ಈ ಥರ ಮಸಾಲೆ ಸಾರು ಮಾಡ್ತಿದ್ದೀವಿ ಅಂದರೆ ಎಷ್ಟು ನುಣ್ಣಗೆ ಗಂಧದ ಥರ ಪೇಸ್ಟ್ ಮಾಡ್ಕೋತೀರಾ ಅಂದರೆ ಹೀಟ್ ಮಾಡೋಕ್ಕೆ ಹೋಗಬಾರ್ದು, ಮಸಾಲೆನ ಕಂಟಿನ್ಯೂಸ್ ಆಗಿ ಆಡ್ಸೋಕೆ ಹೋಗಬಾರ್ದು.
ಅದನ್ನು ನೆನ್ಪಿಟ್ಕೋಬೇಕು. ಅದು ನಾವು ಯಾವಾಗಲೇ ಮಿಕ್ಸಿ ಆಡಿಸ್ಬೇಕಾದ್ರೂ ಒಂದು ಮೂವತ್ತು ಸೆಕೆಂಡ್ಗೆ ಮೂವತ್ತು ಸೆಕೆಂಡ್ಗೆ ಒಂದು ಐದು ಸೆಕೆಂಡ್ ಗ್ಯಾಪ್ ಕೊಡಬೇಕು. ಒಂದು ಮೋಟ್ರು ನಮ್ಮ ತುಂಬ ದಿನ ನಮ್ಮ ಕೈ ಹಿಡಿಯುತ್ತೆ ಆಯಿತಾ, ಕೆಟ್ಟೋಗಲ್ಲ. ನೆಕ್ಸ್ಟ್ ಬಂದು ಅದು ಹೀಟ್ ಆಗಲ್ಲ. ಯಾವಾಗ ಅದು ಮಸಾಲೆ ಹೀಟ್ ಆಗುತ್ತೆ ಮತ್ತು ಗೋ ಇಡ್ಲಿ ಹಿಟ್ಟು ಹೀಟ್ ಆಗುತ್ತೆ, ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ, ಒಂಥರ ಆಗಿಬಿಡುತ್ತೆ. ಸೊ ಅದಕ್ಕೆ ಯಾವಾಗಲೂ ನಿಧಾನಕ್ಕೆ ನಿಧಾನಕ್ಕೆ ಆಡಿಸ್ತಾ ಇರಬೇಕು. ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ, ಮಿಕ್ಸಿ ಬಾಳಿಕೆ ಬರುತ್ತೆ. ನೆಕ್ಸ್ಟು ಈ ಮಸಾಲೆನೆಲ್ಲ ಹಾಕಿ ಖಾರದ ಪುಡಿ, ಧನಿಯಾ ಪುಡಿ ಹಾಕ್ತೀನಿ. ಕುಕ್ಕರ್ನ ಕೂಗಿಸ್ಬಿಡ್ತೀನಿ. ಇಲ್ಲಿಗೆ ನೀವು ವೆಜಿಟೇರಿಯನ್ಸ್ ಅಥವಾ ಮೊಟ್ಟೆ ತಿ ತಿಂದಿಲ್ಲದೆ ಇರೋರು ಸ್ಟಾಪ್ ಮಾಡ್ಕೋಬೋದು. ನಾನು ಆಮೇಲೆ ಏನು ಮಾಡಿದೆ ಅಂದರೆ, ಅದು ವಿಸಿಲ್ ಬಂದಾದಮೇಲೆ ಅದನ್ನು ತೆಗೆದು ಬೇಯಿಸ್ಕೊಂಡಿರುವಂಥ ಮೊಟ್ಟೆನ ಹಾಕಿದೆ. ಆಮೇಲೆ ಒಂದು ಎರಡು ಮೊಟ್ಟೆನ ಹೊಡೆದು ಹಾಕಿದ್ದೀನಿ ಆಯಿತಾ. ಆಮೇಲೆ ಚೆನ್ನಾಗಿ ಕಲಿಸ್ಬಿಟ್ಟೆ. ಏನಕ್ಕೆ ಅಂದರೆ ಅದು ಇಡೀ ಇಡೀ ಮೊಟ್ಟೆ ನಮಗೆ ಅಂದರೆ ಇಷ್ಟೊಂದು ನಮ್ಮ ಬೇಯಿಸಿರೋ ಮೊಟ್ಟೆನೇ ಹಾಕ್ತಾಯಿದ್ದೆ. ಆ ಮೊಟ್ಟೆ ಫ್ಲೇವರ್ ಬರಬೇಕು ಅಂತ ಒಂದು ಎರಡೆರಡು ಮೊಟ್ಟೆ, ಒಂದು ಅಥವಾ ಎರಡು ಮೊಟ್ಟೆನ ಹೊಡೆದು ಹಾಕ್ಬೋದು. ಇಲ್ಲಾಂದರೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹಾಗೆ ಬಿಟ್ಕೋಬೋದು. ಮಂಡ್ಯ ಸ್ಟೈಲಲ್ಲಿ ಹಾಗೆ ಮಾಡೋದು. ಹಾಗೆ ಒಂದು ಉಂಡೆ ಉಂಡೆ ನಾನು ಹಾಗೂ ಮಾಡ್ತೀನಿ. ಇದು ಬೇಯಿಸಿರೋ ಮೊಟ್ಟೆನ ಜಾಸ್ತಿ ಇತ್ತಲ್ಲ ಅಂತ ಸ್ವಲ್ಪ ಫ್ಲೇವರ್ಗೆ ಅಂತ ಹೊಡೆದಾಕಿರೋವಂಥದ್ದು ಅಷ್ಟೇ. ಆಮೇಲೆ ತುಂಬ ಕುದ್ಸೋಕ್ಕೂ ಹೋಗಬಾರ್ದು, ಅದೊಂಥರ ಫ್ಲೇವರ್ ಬಂದ್ಬಿಡುತ್ತೆ. ಆಮೇಲೆ ಯಾವಾಗಲೂ ಅಷ್ಟೇ ನೀರನ್ನು ಹಾಕಬೇಕಾಗತ್ತೆ. ನೀವು ಮೊಟ್ಟೆ ಹೊಡೆದು ಹಾಕ್ತೀರಾ ಅಂದರೆ ಸ್ವಲ್ಪ ನೀರಾಗೇ ಇರಬೇಕು ಸಾರು, ಯಾಕಂದರೆ ಗಟ್ಟಿ ಬರುತ್ತೆ. ಹುರ್ಗಡ್ಲೆ ಹಾಕಿರ್ತೀವಿ, ಮೊಟ್ಟೆ ಹೊಡೆದು ಹಾಕ್ತೀವಿ ಅಂದರೆ ಸಾರು ಗಟ್ಟಿ ಬರುತ್ತೆ. ಅದಕ್ಕೆ ಸ್ಟಾರ್ಟಿಂಗಿನೇ ಗಟ್ಟಿ ಇಡೋಕ್ಕೆ ಹೋಗಬಾರ್ದು, ಮೀಡಿಯಮ್ ಕನ್ಸಿಸ್ಟೆನ್ಸಿಲಿದ್ದರೆ ಇದೆಲ್ಲ ಹಾಕಿದಾಗ ನೀಟಾಗಿ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಎಣ್ಣೆ ತೇಲ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಮುದ್ದೆ ಜೊತೆ, ದೋಸೆ ಜೊತೆ, ಇಡ್ಲಿ ಜೊತೆ, ಚಪಾತಿ ಜೊತೆ ಬ್ಯಾಟಿಂಗ್ ಮಾಡ್ತಾಯಿದ್ರೆ ಅಂತೂ ಆಸಮ್ ಆಗಿರುತ್ತೆ. ಟ್ರೈ ಮಾಡಿ. ಸೊ ಇವತ್ತಿನ ವ್ಲಾಗಲ್ಲಿ ನಮಗೆ ನನಗೆ ಎಷ್ಟೊಂದು ಜನ ಕಮೆಂಟ್ ಮಾಡ್ತಿರ್ತಾರೆ, ನನಗೆ ಇಷ್ಟು ಪ್ರಾಬ್ಲಮ್ಸ್ ಇದೆ ಮೇಡಮ್, ಒಂದಾದ್ಮೇಲೆ ಒಂದು ಇರುತ್ತೆ, ಇಲ್ಲ ಅಂತಲ್ಲ, ಕಮೆಂಟ್ಸ್ ಅಂತಲ್ಲ, ನನ್ನ ಲೈಫಲ್ಲೇ ಎಷ್ಟೊಂದು ಕಮ್ ಡಿಫಿಕಲ್ಟ್ ಟೈಮ್ಸ್ನ ನಾನು ನೋಡಿದ್ದೀನಿ ಆಯಿತಾ. ಪ್ರೊಫೆಷ್ನಲ್ಲು, ಪರ್ಸ್ನಲ್ಲು, ಮತ್ತು ಸುತ್ತಮುತ್ತಲು ಜನಗಳಿಂದ, ಫ್ರೆಂಡ್ಸಿಂದ ಎಷ್ಟೊಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡಿರ್ತೀವಿ. ಒಂದು ಸತಿ ನೀವು ಕಣ್ಣು ಮುಚ್ಕೊಂಡು ನೀವು ಫೇಸ್ ಮಾಡಿರುವಂಥ ವರ್ಸ್ಟ್ ಪ್ರಾಬ್ಲಮ್ ಏನು ಅಂತ ಒಂದು ಸೆಕೆಂಡಿಗೆ ನೆನೆಸ್ಕೊಳ್ಳಿ. ನಾನು ಏನಕ್ಕೆ ಪ್ರಾಬ್ಲಮ್ಸ್ನ ನೆನೆಸ್ಕೊಳ್ಳಿ ಅಂತ ನನ್ನ ನಾನು ಯಾವಾಗಲೂ ಹೇಳೋದೇನು ಗೊತ್ತಾ, ಪ್ರಾಬ್ಲಮ್ಸ್ ಮರೆತು ಮುಂದೆ ಹೋಗಿ, ಮುಂದೆ ಹೋಗಿ, ಪ್ರೆಸೆಂಟಲ್ಲಿ ಇರಿ, ಪಾಸ್ಟ್ ಬಗ್ಗೆ ಥಿಂಕ್ ಮಾಡಬೇಡಿ ಅಂತಲೇ ಹೇಳೋದು. ಬಟ್ ಪಾಸ್ಟ್ ಬಗ್ಗೆ ಥಿಂಕ್ ಮಾಡಬಾರ್ದು, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೋಬಾರ್ದು, ಎಲ್ಲ ಕರೆಕ್ಟು. ಬಟ್ ನಾವು ಅನ್ಭೋಗ್ಸಿರೋ ನೋವು ಕಷ್ಟಗಳಿಂದ ನಾವು ಏನೋ ಒಂದು ಪಾಠ ಕಲ್ತಿರ್ತೀವಲ್ವ, ಅದೇನೇನು ಪಾಠ ಕಲ್ತಿರ್ತೀವಿ ಅದನ್ನು ಲೈಫ್ ಲಾಂಗ್ ಅಳವಡಿಸ್ಕೋಬೇಕು ನಾವು. ಸಿಚುವೇಶನ್ಸ್ನ ಮರ್ತುಬಿಡಿ, ಮನುಷ್ಯರನ್ನ ಕ್ಷಮಿಸ್ಬಿಡಿ, ಇದೆಲ್ಲ ಅವ್ರಿಗೋಸ್ಕರ ಅಲ್ಲ, ನಮ್ಮ ಲೈಫಲ್ಲಿ ನಾವು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಅಷ್ಟೇ.
ತುಂಬ ಮನಸ್ಸಲ್ಲಿ ಆ ಸಿಚುವೇಶನ್ಸ್ನೇ ನೆನೆಸ್ಕೊಂಡು, ಆ ವ್ಯಕ್ತಿನೇ ನೆನೆಸ್ಕೊಂಡು ದ್ವೇಷ, ಒಂಥರ ಒಂಥರ ಕಸಿವಿಸಿನ ಇಟ್ಕೊಂಡ್ರೆ ಲೈಫ್ನ ನಾವು ಆರಾಮಾಗಿ ಲೀಡ್ ಮಾಡ್ಕೊಳಕ್ಕಾಗಲ್ಲ. ಸೊ ನಮಗೋಸ್ಕರ ನಾವು ಅವ್ರನ್ನ ಕ್ಷಮಿಸ್ಬಿಡ್ಬೇಕು. ಅವ್ರ ಜೊತೆನೇ ಇದ್ದೀವಿ ಅಥವಾ ಅವ್ರು ನಮ್ಮ ಲೈಫಲ್ಲಿ ಇಂಪಾರ್ಟೆಂಟು ಅಂದರೆ ಕ್ಷಮಿಸಿ ಮುಂದೆ ಹೋಗಿ. ಅವ್ರ ಲೈಫ್, ಅವರು ನಮ್ಮ ಲೈಫಲ್ಲಿ ಏನೂ ಇಲ್ಲ, ನಮ್ಮನ್ನು ನೋವು ಮಾಡಿದ್ದಾರೆ ಅಂದರೆ ಅವ್ರನ್ನ ಮರ್ತುಬಿಡಿ. ಸೊ ಇಷ್ಟೇ ಸೊಲ್ಯೂಷನ್ಸು. ಬಟ್ ಆದರೆ ನಾವು ಏನೇ ಒಂದು ಚಿಕ್ಕ ಪುಟ್ಟ ಅನುಭವಿಸಿರ್ತೀವಿ, ಏನು ಈಗ ಹೊರಗಡೆ ಹೋಗಿರ್ತೀವಿ, ಏನೋ ಒಂದು ಶಾಪಿಂಗಲ್ಲಿ ಮೋಸ ಹೋಗಿರ್ತೀವಿ, ಏನೋ ಒಂದು ಇದು ಡಿಸಿಷನ್ ತೊಗೊಳೋದ್ರಲ್ಲಿ ಮೋಸ ಹೋಗಿರ್ತೀವಿ ಅಥವಾ ಎಡವಿರ್ತೀವಿ. ಇಂಥದ್ದೆಲ್ಲ ತಪ್ಪುಗಳಿಂದ, ನೋವುಗಳಿಂದ, ಕಷ್ಟಗಳಿಂದ ಏನೇನು ಅನುಭವಿಸ್ತಿದ್ದೀವಿ, ಅದರಿಂದ ನಾವು ಏನೇನು ಪಾಠ ಕಲ್ತಿದ್ದೀವಿ, ಹೇಗೆ ನಾವು ಲೈಫ್ ಲಾಂಗ್ ನೆನ್ಪಿಟ್ಕೋಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ತುಂಬಾ ಇಂಪಾರ್ಟೆಂಟು, ತುಂಬ ಇಂಟ್ರೆಸ್ಟಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ನೋಡ್ತಾ ಇದ್ದರೆ welcome, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಮ್ಮ ಓಲ್ಡ್ ವ್ಲಾಗ್ ವ್ಯೂವರ್ಸ್ಗೆ welcome back. ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಷ್ಟು thank you ಹೇಳಿದ್ರು ಸಾಲದು. ಈ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡೋದ್ರಿಂದ ಈ ಥರ ಕಂಟೆಂಟ್ ಇಷ್ಟ ಆಗುತ್ತೆ ಅಂದರೆ ನಮಗೆ ಗೊತ್ತಾಗುತ್ತೆ, ಹೋಯ್ತಾ? ಓಕೆನಾ? ಫಸ್ಟು ಯಾವಾಗಲೂ ಒಂದು ಒಳ್ಳೆ ಮಾತಿದೆ, ಏನು ಗೊತ್ತಾ? ನಾವು ಮೂರು ವ್ಯಕ್ತಿಗಳನ್ನ ನಮ್ಮ ಲೈಫಲ್ಲಿ ಯಾವತ್ತೂ ಮರಿಬಾರ್ದು. ಒಂದು, ಯಾರು ನಮ್ಮನ್ನು ಕಷ್ಟಕ್ಕೆ ದೂಡಿರ್ತಾರೆ. ಇನ್ನೊಂದು, ಯಾರು ನಮಗೆ ಕಷ್ಟದಲ್ಲಿ ಕೈ ಬಿಟ್ಟು ಹೋಗಿರ್ತಾರೆ. ಇನ್ನೊಂದು, ಯಾರು ನಮ್ಮ ಕಷ್ಟದಲ್ಲಿ ಕೈ ಹಿಡ್ದಿರ್ತಾರೆ ಅಂತ. ಈ ವ್ಯಕ್ತಿಗಳು ನಮ್ಮ ತಲೇಲಿ ಇರಬೇಕು. ಓಕೆ, ಇವ್ರು ಹಿಂಗೆ ಮಾಡಿದರು, ಇವ್ರು ಈ ಥರ ಕೈ ಬಿಟ್ಟು ಹೋಗಿದ್ರು, ಇವ್ರು ನನಗೆ ಕಷ್ಟ ಕೊಟ್ಟಿದ್ರು, ಈ ವ್ಯಕ್ತಿ ನನಗೆ ಕಷ್ಟದಿಂದ ಕಾಪಾಡಿದ್ದಾರೆ. ಸೊ ಇದನ್ನು ತಲೇಲಿ ನೆನ್ಪಿಟ್ಕೊಂಡು ಲೈಫ್ನ ಲೀಡ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟು. ನಾನು ಹೆಂಗೆ ಸ್ಟ್ರಾಂಗ್ ಆಗಿದ್ದೆ, ಈಗ ನಿಮ್ಮ ತಲೇಲಿ ಒಂದು ಪ್ರಾಬ್ಲಮ್ ಇದೆ, ಆ ಟೈಮಲ್ಲಿ ನಾನು ಹೆಂಗೆ ಈಗ ಅದನ್ನು ಸಾಲ್ವ್ ಮಾಡಿ ಬಂದಿರ್ತೀರಾ ಅಥವಾ ಈಗಲೂ ಆ ಪ್ರಾಬ್ಲಮಲ್ಲಿ ಇರ್ಬೋದು, ನೀವು ಅದನ್ನು ಫೇಸ್ ಮಾಡ್ತಾ ಇರ್ಬೋದು. ಈಗ ಏನು ನೀವು ಎಲ್ಲ ಲೈಫ್ ಮುಗ್ದೋಯ್ತು ಅಂತ ಕೂತಿಲ್ಲ ಅಲ್ವಾ, ಲೈಫ್ನ ಲೀಡ್ ಮಾಡ್ತಾ ಇದ್ದೀರಾ ಅಲ್ವಾ? ಈಗ ಮನಸ್ಸಲ್ಲಿ ಎಷ್ಟೊಂದು ಭಾರ ಇದ್ದರೂ ಕೂಡ, ಅಷ್ಟೆಲ್ಲ ಹಿಂದೆ ನಾವು ಒಂದು ವರ್ಷ ಆಗಿರ್ಬೋದು, ಹತ್ತು ವರ್ಷ ಆಗಿರ್ಬೋದು, ಮೂವತ್ತು ವರ್ಷ ಆಗಿರ್ಬೋದು, ಆ ಪ್ರಾಬ್ಲಮ್ನ, ಮೇಜರ್ ಪ್ರಾಬ್ಲಮ್ನ ಫೇಸ್ ಮಾಡಿ ನಾವು ಫಿಸಿಕಲಿ, ಮೆಂಟಲಿ ಹೆಂಗೆ ಆ ಪ್ರಾಬ್ಲಮ್ನ ಫೇಸ್ ಮಾಡಿದ್ವಿ ಒಂದು ಸತಿ ಯೋಚನೆ ಮಾಡಿ. ಎಂಥ ಪ್ರಾಬ್ಲಮ್ ಅದು ಫಿಸಿಕಲಿ ಅಂದರೆ, ಈಗ ನೋಡಿ, ನಮಗೆ ಒಂಥರ ಏನಾದರೂ ಪ್ರಾಬ್ಲಮ್ ಬಂದುಬಿಟ್ರೆ ಮೈಕೈ ಸಪೋರ್ಟ್ ಮಾಡಲ್ಲ, ಆ್ಯಕ್ಚುಲಿ ತಲೆ ಸಪೋರ್ಟ್ ಮಾಡಲ್ಲ, ಏನಾದರೂ ಮಾಡಬೇಕು ಅಂದರೆ ಮನಸ್ಸಾಗಲ್ಲ. ಫಿಸಿಕಲಿ ನಾವು ಹೆಂಗಿದ್ವಿ ಆಗ? ಈಗ ಏನೋ ಒಂದು ಪ್ರಾಬ್ಲಮ್, ಹೆಲ್ತ್ ಇಶ್ಯೂನೇ ಆಯಿತು ಅಂತ ತಿಳ್ಕೊಳ್ಳಿ. ಹೆಲ್ತ್ ಇಶ್ಯೂ ಆಯಿತು ಅಂದರೆ ಆಗ ಏನು ಮಿಸ್ಟೇಕ್ ಮಾಡಿದ್ರಿ ನೀವು? ಮೇ ಬಿ ನಿಮ್ಮ ಡಯಟಲ್ಲಿ ಮಿಸ್ಟೇಕ್ ಮಾಡಿರ್ಬೋದು, ನಿಮ್ಮ ಹೆಲ್ತ್ನ ನೆಗ್ಲೆಕ್ಟ್ ಮಾಡಿರ್ಬೋದು. ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಅಂತ ತಲೆಯಲ್ಲಿ ನೆನ್ಪಿಟ್ಕೋಬೇಕು. ನೆಕ್ಸ್ಟು ಮೆಂಟಲಿ ಹೆಂಗೆ ಸ್ಟ್ರಾಂಗ್ ಆಗಿದ್ರಿ ನಾವು, ಹೆಂಗೆ ಎಮೋಷ್ನಲ್ ಬ್ಯಾಲೆನ್ಸ್ಡ್ ಆಗಿದ್ರಿ, ಅದನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟು ಸೆಲ್ಫ್ ಅವೇರ್ನೆಸ್ ನೆನ್ಪಿಟ್ಕೋಬೇಕು. ನಾನು ಹೆಂಗೆ ರಿಯಾಕ್ಟ್ ಮಾಡಿದೆ ಅದಕ್ಕೆ, ನೀವು ರಾಂಗಾಗಿ ರಿಯಾಕ್ಟ್ ಮಾಡಿದ್ರೆ ಆ ಥರ ರಿಯಾಕ್ಟ್ ಮಾಡ್ಕೋಬಾರ್ದು ಅಂತ ನೀವು ಈಗ ಅನ್ಕೋಬೇಕು. ನೆಕ್ಸ್ಟು ನಾನು ಓವರಾಗಿ ಥಿಂಕ್ ಮಾಡಿದರೆ ಈಗ ನಾನು ಆ ಥರ ಥಿಂಕ್ ಮಾಡಬಾರ್ದು.
ತಪ್ಪಾಗಿ ಬಿಹೇವ್ ಮಾಡಿದರೆ ಹಿಂದೆ ಆ ರೀತಿ ನಾನು ಬಿಹೇವ್ ಮಾಡಬಾರ್ದು. ಸೊ ಸೆಲ್ಫ್ ಅವೇರ್ನೆಸ್ ಅನ್ನೋದು ಇಂಪಾರ್ಟೆಂಟು. ನೆಕ್ಸ್ಟು ಪರ್ಸ್ಪೆಕ್ಟಿವ್, ಯಾವ ರೀತಿ ಸಿಚುವೇಶನ್ಸ್ ಇತ್ತು, ನಾನು ಅದನ್ನು ಯಾವ ರೀತಿ ಫೇಸ್ ಮಾಡಿದೆ, ಬೇರೆಯವರೆಲ್ಲ ಹೆಂಗೆ ರಿಯಾಕ್ಟ್ ಮಾಡಿದ್ರು ಅದಕ್ಕೆ, ಇದನ್ನೆಲ್ಲ ತಲೆಯಲ್ಲಿ ಯಾವಾಗಲೂ ನೆನ್ಪಿಟ್ಕೋಬೇಕು. ನಾನು ಆ ಪ್ರಾಬ್ಲಮ್ ಬಂದಾಗ ನನ್ನ ಸೆಲ್ಫ್ ರೆಸ್ಪೆಕ್ಟ್ಗೆ ಎಷ್ಟು ಮರ್ಯಾದೆ ಕೊಟ್ಟೆ, ಎಷ್ಟು ಬೆಲೆ ಕೊಟ್ಟೆ, ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ಯಾರಿಗೋ ಗೋಗರದ್ನ ಅಥವಾ ಆ ಪ್ರಾಬ್ಲಮ್ ಸಾಲ್ವ್ ಆಗಲಿ ಅಂತ ಸೆಲ್ಫ್ ರೆಸ್ಪೆಕ್ಟ್ನೇ ಬಿಟ್ಬಿಟ್ನಾ. ಸೊ ಇದನ್ನೆಲ್ಲ ಅನಲೈಸ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ತಲೆಯಲ್ಲಿ ನೆನ್ಪಿಟ್ಕೋಬೇಕು. ಲೈಫ್ ಲೀಡ್ ಮಾಡೋದು ಈಸಿ ಇಲ್ಲ ಫ್ರೆಂಡ್ಸ್. ಇದನ್ನೆಲ್ಲ ಪಾಠಗಳನ್ನ ಕಲಿತಾ ಕಲಿತಾ, ಈಗ ಒಂದು ಟೀಚರ್ನ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ, ಯಾವುದೋ ಒಂದು ಪ್ರೊಫೆಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಇದೆಯಾ, ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ಸ್ನ ತೊಗೋತಾರೆ. ಏನಕ್ಕೆ ಹೇಳಿ, ನಾವು ಫ್ರೆಶ್ ಆಗಿ ಬಂದಿರೋರು ಎಮ್ ಎಸ್ ಸಿ ಮಾಡಿರ್ತಾರೆ, ಬಿ ಎಡ್ ಮಾಡಿರ್ತಾರೆ, ಏನೋ ಪಿ ಎಚ್ ಡಿ ಮಾಡಿರ್ತಾರೆ, ನಾವು ಅದನ್ನೇ ಮಾಡಿರ್ತೀವಿ. ಬಟ್ ಆದರೂ ಕೂಡ ನಮ್ಮ ಎಕ್ಸ್ಪೀರಿಯನ್ಸ್ ಏನಿರುತ್ತೆ, ನಾವು ನೋಡಿರ್ತೀವಿ ಸಿಚುವೇಶನ್ಸು, ಮಕ್ಳು ಹೆಂಗೆ, ಅವ್ರನ್ನ ಹೆಂಗೆ ಟ್ರೈನ್ ಮಾಡಬೇಕು, ಹೇಗೆ ಅವ್ರನ್ನ ಕೌನ್ಸಿಲಿಂಗ್ ಮಾಡಬೇಕು. ಸೊ ಅದೇ ಥರ ಲೈಫೂ ಅಷ್ಟೇ, ಲೈಫ್ ಕೂಡ ಒಂದು ಎಕ್ಸಾಮು. ನಾವು ಆ ಎಕ್ಸಾಮಲ್ಲಿ ಪಾಸ್ ಮಾಡಬೇಕು ಅಂದರೆ ನಮ್ಮ ಎಕ್ಸ್ಪೀರಿಯನ್ಸ್ ಪಾಠಗಳನ್ನ ನಾವು ತಲೆ ಎಲ್ಲ ಮರ್ತ್ಕೊತ ಹೋದರೆ, ಒಂದು ತಪ್ಪು ಮಾಡಿರ್ತೀನಿ, ಮತ್ತೆ ಅದೇ ತಪ್ಪು ಮಾಡು, ಮತ್ತೆ ಅದೇ ತಪ್ಪು ಮಾಡು, ಯಾರ್ದೋ ಒಂದು ಮೋಸ ಹೋಗಿರ್ತೀನಿ, ಯಾರೋ ನಮ್ಮನ್ನು ನೋವು ಮಾಡಿರ್ತಾರೆ, ಅದೇ ಪದೇ ಪದೇ ಮೋಸ ಹೋಗ್ತಾ ಇರ್ತೀನಿ. ಅದು ಯಾ ಎಷ್ಟರ ಮಟ್ಟಕ್ಕೆ ಕರೆಕ್ಟ್? ನೀವು ಏನು ಇಂಪ್ರೂವ್ ಆಗ್ತಿದ್ದೀರಾ ನಿಮ್ಮ ಲೈಫಲ್ಲಿ ಯೋಚನೆ ಮಾಡಿ. ನೀವು ಏನು ಇಂಪ್ರೂವ್ ಆಗ್ತಿದ್ದೀರಾ, ನೀವು ಹೆಂಗೆ ನಿಮ್ಮ ಎಕ್ಸಾಮ್ನ ಕರೆಕ್ಟಾಗಿ ಮಾಡ್ತಾಯಿದ್ದೀರಾ, ಬೆಸ್ಟ್ ಏನು ಕೊಡ್ತಾಯಿದ್ದೀರಾ ನಿಮ್ಮ ಲೈಫಲ್ಲಿ. ಲೈಫ್ ಲೀಡ್ ಮಾಡೋದು ಅಂದರೆ ಸುಮ್ಮನೆ ಬೆಳಗ್ಗೆ ಎದ್ದು ತಿಂದು ಮಾಡು, ಹಿಂಗೆ ಮಾಡು, ಇದಲ್ಲ. ಏನೇ ಚಾಲೆಂಜಸ್ ಬಂದರೂ ಕೂಡ ಅದನ್ನು ಫೇಸ್ ಮಾಡಿ ಅದರಿಂದ ಬಂದಿರೋವಂಥ ಪಾಠಗಳನ್ನ ನಾನು ಹೆಂಗೆ ಅದನ್ನು ಫ್ಯೂಚರಲ್ಲಿ ಅಪ್ಲೈ ಮಾಡ್ತೀನಿ, ಹೆಂಗೆ ಅದನ್ನು ನಾನು ಕಲ್ತಿದ್ದೀನಿ, ಆ ಪಾಠ ಹೆಂಗೆ ಕಲ್ತಿದ್ದೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತಲ್ವ. ನೆಕ್ಸ್ಟ್ ರೆಸಿಲೆನ್ಸ್ ಎಷ್ಟು ಬಂದು, ರೆಸಿಲೆನ್ಸ್ ಅಂದರೆ ನಾನು ಆ ಕಷ್ಟದಿಂದ ಹೆಂಗೆ ಸ್ಟ್ರಾಂಗ್ ಆಗಿ ಹೊರಗಡೆ ಬಂದೆ. ಹಾಂ, ಯೋಚನೆ ಮಾಡಿ. ಏನೋ ಒಂದು ಪ್ರಾಬ್ಲಮ್ ಬಂದಿದ್ದು ಅಂದರೆ ಈಗ ಲೀ ಲೀಡ್ ಮಾಡ್ತಿದ್ದೀರಾ ಅಂದರೆ ಈಗ ಇದ್ದೀರಾ ಅಲ್ವಾ ನೀವು, ಬೆಳಗ್ಗಿಂದ ಸಂಜೆ ಲೈಫ್ನ ಲೀಡ್ ಮಾಡ್ತಿದ್ದೀರ, ಒಂದೇ ಮೂಲೆಯಲ್ಲಿ ಕೂತಿಲ್ಲ ತಾನೆ, ಅದು ನಿಮ್ಮ ಸ್ಟ್ರಾ ಸ್ಟ್ರೆಂತ್ ಅಲ್ವಾ. ಅದ್ರ ಬಗ್ಗೆ ಯೋಚನೆ ಮಾಡಿ. ನಾನು ಸ್ಟ್ರಾಂಗು, ನನ್ನ ಪ್ರಾಬ್ಲಮ್ನ ನಾನು ಈ ರೀತಿ ಸ್ಟ್ರಾಂಗಾಗಿ ಫೇಸ್ ಮಾಡ್ತಿದ್ದೀನಿ ಅಂತ ಆ ರೀತಿ ಯೋಚನೆ ಮಾಡಿ. ನೆಕ್ಸ್ಟು ಯಾವಾಗ ನಮಗೆ ಪ್ರಾಬ್ಲಮ್ಸ್ ಬರುತ್ತೆ, ನಮ್ಮದೊಂದು ಹೊಸ ಟ್ಯಾಲೆಂಟ್ ಬರುತ್ತೆ, ಏನು ಗೊತ್ತಾ, ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತೀನಿ ನಾನು, ಆ ಸಿಚುವೇಶನ್ಸು ನಾನು ಹೆಂಗೆ, ಈಗ ನಂದು ಏನೋ ಒಂದು ಪಾಸ್ಟಲ್ಲಿ ಕಷ್ಟ ಇತ್ತು ಅಂತ ತಿಳ್ಕೊಳ್ಳಿ, ನಾನು ಇದನ್ನೆಲ್ಲ ಅದಕ್ಕೆ ರಿಲೇಟ್ ಮಾಡ್ತೀನಿ, ನೀವು ಅದನ್ನೇ ನಿಮ್ಮ ಪ್ರಾಬ್ಲಮ್ಸ್ಗೆ ರಿಲೇಟ್ ಮಾಡ್ಕೊಳ್ಳಿ. ಆ ಪ್ರಾಬ್ಲಮ್ ಬಂದಾಗ ನಾನು ಯಾವ ರೀತಿ ಹ್ಯಾಂಡ್ಲ್ ಮಾಡಿದ್ದೆ ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ, ಅಥವಾ ಆ ಪ್ರಾಬ್ಲಮ್ ಬಂದಾಗ ನಾನು ತುಂಬ ಕೆಟ್ಟದಾಗಿ ಹ್ಯಾಂಡಲ್ ಮಾಡಿದ್ದೆ, ಆ ರೀತಿ ನಾನು ಯಾವ ಪ್ರಾಬ್ಲಮ್ನೂ ಹ್ಯಾಂಡಲ್ ಮಾಡ್ಬೋದು. ಇದನ್ನೆಲ್ಲ ಕಲಿತೀವಿ ಅಲ್ವಾ, ಇದನ್ನೆಲ್ಲ ತಲೆಯಲ್ಲಿ ಯಾವಾಗಲೂ ನೆನ್ಪಿಟ್ಕೋಬೇಕು. ಅಳು ಬಂದರೂ ಕೂಡ ಹೆಂಗೆ ನಾನು ಕಂಟ್ರೋಲ್ ಮಾಡಿದ್ದೆ, ಕರೆಕ್ಟ್ ಅಲ್ವಾ? ಅಳು ಬಂದಿದ್ದರೂ ಕೂಡ ಹೇಗೆ ಹತ್ಬಿಟ್ಟೆ, ಆ ಹತ್ತಿರೋದ್ರಿಂದ ಹೇಗೆ ಅದನ್ನು ತಾತ್ಸಾರವಾಗಿ ನೋಡಿದ್ರು, ಅದನ್ನು ನಾನು ಮತ್ತೆ ರಿಪೀಟ್ ಮಾಡಬಾರ್ದು. ಕರೆಕ್ಟಾ? ಕ್ಲಾರಿಟಿ ಬರ್ತಾ ಇದೆಯಾ? ಸೊ ಈ ರೀತಿ ಇದ್ದಾಗ ಇದನ್ನೆಲ್ಲ ತಲೆಯಲ್ಲಿ ನೆನ್ಪಿಟ್ಕೋಬೇಕು ನಾವು. ಅತ್ತಾಗ ಯಾರು ನಮಗೆ ಭುಜ ಕೊಟ್ಟಿದ್ರು, ಅತ್ತಾಗ ಯಾರು ನಮಗೆ ತಾತ್ಸಾರ ಮಾಡಿ ಏನೋ ಒಂಥರ ಇಗ್ನೋರ್ ಥರ ಮಾಡಿದ್ರು, ಹೆಂಗೆ ನನ್ನ ಅಳುನ ಕಂಟ್ರೋಲ್ ಮಾಡ್ಕೊಂಡಿದ್ದೆ ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಎಲ್ಲ ಹೇಗೆ ಮ್ಯಾನೇಜ್ ಮಾಡಿಕೊಂಡೆ, ಎಷ್ಟು ನೋವಿದ್ರು ಮನಸ್ಸಲ್ಲಿ ಬೆಳಗ್ಗೆ ಎದ್ದು ತಿಂಡಿ ಮಾಡ್ತೀವಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ.
ಮನಸ್ಸೇ ಇರಲ್ಲ, ಮನಸ್ಸೇ ಇರಲ್ಲ. ಒಂದು ಕಡೆ ಕುತ್ಕೋಬೇಕು ಅನಿಸ್ತಾ ಇರುತ್ತೆ, ಅದ್ರ ಬಗ್ಗೆನೇ ತಲೆಯಲ್ಲಿ ಓಡ್ತಾ ಇರುತ್ತೆ. ಆ ಥರ ಇದ್ದರೂ ಕೂಡ ಹೇಗೆಲ್ಲ ಮ್ಯಾನೇಜ್ ಮಾಡಿದ್ವಿ, ಹೇಗೆ ನಾನು ಪೇಷನ್ಸಿಂದ ಇದ್ದೆ, ಒಂದು ಹೋಪ್ ಇತ್ತು, ದೇವ್ರ ಮೇಲೆ ಒಂದು ಹೋಪ್ ಇತ್ತು, ಇಲ್ಲ ಸಾಲ್ವ್ ಆಗುತ್ತೆ ಆಗುತ್ತೆ ಅಂತ. ಈಗ ನಿಮಗೆ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಆ ಹೋಪ್ ಇಟ್ಕೊಳ್ಳಿ, ಆ ಪೇಷನ್ಸ್ನ ಇಟ್ಕೊಳ್ಳಿ, ಎಲ್ಲ ಮ್ಯಾನೇಜ್ ಮಾಡ್ಕೊಳಕ್ಕೆ ಹೋಗಿ. ನಿಮಗೆ ಈಗ ಪ್ರಾಬ್ಲಮ್ಸ್ ಇದ್ದರೆ ಕೂಡ ಅದನ್ನು ಫೇಸ್ ಮಾಡಿದ್ರೆ ಫ್ಯೂಚರಲ್ಲಿ ನೀವು ಯಾವ ಲೆವೆಲಿಗೆ ಸ್ಟ್ರಾಂಗ್ ಆಗ್ತೀರಾ ಅಂದರೆ ಇಮ್ ನೀವು ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ. ನಾನು ಆ ಸಿಚುವೇಶನ್ಸ್ನ ಹ್ಯಾಂಡ್ಲ್ ಮಾಡಿದ್ದು ಅನ್ನೋ ಲೆವೆಲ್ಗೆ ನಿಮಗೆ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಫ್ಲೆಕ್ಸಿಬಿಲಿಟಿಯಾಗಿ ಹೆಂಗಿದ್ದೆ ನಾನು ಅಂದರೆ, ನಿಮಗೆ ಈಗ ಪಾಸಿಟಿವ್ ಎಕ್ಸ್ಪೀರಿಯನ್ಸ್, ನೆಗೆಟಿವ್ ಎಕ್ಸ್ಪೀರಿಯನ್ಸು ಇದೆ. ಪಾಸಿಟಿವ್ ಆಗಿ ಅಂದರೆ ನೀನು ಹ್ಯಾ ಸಿಚುವೇಶನ್ನ ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದ್ರಿ. ಇನ್ನೊಂದು ನಾನು ಮಾಡೋಕ್ಕಾಗಲಿಲ್ಲ, ಇನ್ನೂ ಬೆಸ್ಟಾಗಿ ಮಾಡ್ಬೋದಿತ್ತು. ಎರಡರಿಂದನೂ ನಿಮ್ಗೆ ಅನುಭವ ಇದೆ, ಎರಡೂ ನಿಮಗೆ ಎಕ್ಸ್ಪೀರಿಯನ್ಸೇ. ಒಂದು ಪಾಸಿಟಿವ್, ಇನ್ನೊಂದು ನೆಗೆಟಿವ್. ಪಾಸಿಟಿವ್ನ ನಾನು ಹಾಗೆ ಕಂಟಿನ್ಯೂ ಮಾಡಬೇಕು, ನೆಗೆಟಿವ್ನ ಅದನ್ನು ರಿಪೀಟ್ ಮಾಡಬಾರ್ದು ಅಂತ. ಹೆಂಗೆ ನಾನು ಫ್ಲೆಕ್ಸಿಬಲ್ ಆಗಿದ್ದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಶಾಕ್ಗಳು ಬರ್ತಾ ಇರುತ್ತೆ ಲೈಫಲ್ಲಿ, ಯಪ್ಪ ಹಿಂಗೂ ಆಗುತ್ತಾ ಲೈಫಲ್ಲಿ ಅಂತ ನಾನು ಎಷ್ಟೊಂದು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡಿರ್ತೀನಿ. ಹೀಗೂ ಆಗುತ್ತಾ, ಮನುಷ್ಯರು ಹಿಂಗೂ ಬಿಹೇವ್ ಮಾಡ್ತಾರ ಅನ್ನೋ ಲೆವೆಲ್ಗೆ ಆಗ್ತಾ ಇರುತ್ತೆ. ಸೊ ಹೇಗೆ ನಾನು ಕಂಪ್ಯಾರಿಸನ್ನ ಸ್ಟಾಪ್ ಮಾಡಬೇಕು, ನನ್ನ ಸೆಲ್ಫ್ ವ್ಯಕ್ತಿತ್ವ ಮಾತ್ರ ನಾನು ಕಾನ್ಸಂಟ್ರೇಟ್ ಮಾಡಬೇಕು, ಹೇಗೆ ದೇವ್ರಿಗೆ ಗ್ರ್ಯಾಟಿಟ್ಯೂಡ್ ಆಗಿರಬೇಕು, ಎಲ್ಲೋ ಒಂದು ಮೂಲೆಯಲ್ಲಿ ಆ ಪವರು ನಮಗೆ ಕಾಪಾಡ್ತಿದೆಯಲ್ಲ, ಹೇಗೆ ಅದನ್ನು ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು, ಎಕ್ಸ್ಪೆಕ್ಟೇಷನ್ಸ್ನ ಹೇಗೆ ಕಡಿಮೆ ಮಾಡ್ಕೋಬೇಕು, ಸಿಚುವೇಶನ್ಸ್ನ ಹೇಗೆ ತಿಳಿ ಮಾಡ್ಕೋಬೇಕು, ಓವರ್ ಥಿಂಕಿಂಗ್ ಹೆಂಗೆ ಸ್ಟಾಪ್ ಮಾಡ್ಕೋಬೇಕು, ಮತ್ತು ಅಡಾಪ್ಟಬಿಲಿಟಿ, ಏನೇ ಬಂದರೂ ಕೂಡ ನಾನು ಅಡ್ಜಸ್ಟ್ ಆಗ್ತಾ ಇದ್ದೀನಿ ಅಲ್ವಾ, ನನ್ನ ಅಡ್ಜಸ್ಟ್ ಆಗಲ್ಲ ಅಂತ ಏನು ಸುಮ್ಮನೆ ಕೂತಿಲ್ಲ. ಸೊ ನನಗೆ ನಾನು ಹೇಗೆ ಅಡ್ಜಸ್ಟ್ ಮಾಡಿಕೊಂಡೆ, ನೆಕ್ಸ್ಟ್ ಹೇಗೆ ಕನೆಕ್ಷನ್ಸು ತುಂಬ ಮಾಡ್ಕೋಬಾರ್ದು, ಓವರ್ ಪ್ರೀತಿ, ಓವರ್ ಎಕ್ಸ್ಪೆಕ್ಟೇಷನ್ಸ್ನ ಕಡಿಮೆ ಮಾಡ್ಕೋಬೇಕು, ಕಷ್ಟ ಬಂದಾಗ ಹೇಗೆ ಪಾಸಿಟಿವ್ ಆಗಿರಬೇಕು, ಇದನ್ನೆಲ್ಲ ಕಲ್ತಿದ್ದೀವಿ ತಾನೇ ನಾವು, ಅದನ್ನೆಲ್ಲ ತಲೇಲಿ ಯಾವಾಗಲೂ ಇಟ್ಕೋಬೇಕು. ಆಮೇಲೆ ನಮಗೆ ಕಷ್ಟ ಬಂದಾಗ, ಈಗ ನನಗೇನೋ ಪ್ರಾಬ್ಲಮ್ ಬಂತು ಅಂದರೆ ನನಗೇನು ರಿಯಲೈಸ್ ಆಗತ್ತೆ ಹೇಳಿ, ಯಾವುದು ನಿಜವಾಗ್ಲೂ ನಮ್ಮ ಲೈಫಲ್ಲಿ ಬೆಲೆ, ಯಾವುದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು. ಈಗ ಏನೋ ಒಂದು ಪ್ರೊಫೆಷನಲ್ಲಿ ತುಂಬ ಹಾಳಾಗೋಗ್ತಿರತ್ತೆ, ಏನೋ ಪ್ರಾಬ್ಲಮ್ ಬಂದಿರುತ್ತೆ, ಅದನ್ನೇ ಯೋಚನೆ ಮಾಡಿಕೊಂಡು ನಮ್ಮ ಪರ್ಸ್ನಲ್ ಲೈಫ್ ಹಾಳು ಮಾಡ್ಕೋಬೇಕಾ? ಪರ್ಸ್ನಲ್ ಲೈಫಲ್ಲಿ ಏನೋ ಒಂದು ತುಂಬ ಚಿಕ್ಕ ಪುಟ್ಟ ಆಯಿತು, ಸ ತುಂಬಾ ಆಯಿತು, ಲೈಫ್ನ ಎಂಡ್ ಮಾಡ್ಕೋಬೇಕಾ? ಯಾವ್ದು ಇಂಪಾರ್ಟೆಂಟು? ಈಗ ಏನೋ ಒಂದು ಸಣ್ಣ ಪುಟ್ಟ ಇದು ಜಗಳ ಆಯಿತು, ಮಕ್ಳು ಇಂಪಾರ್ಟೆಂಟು, ಮಕ್ಳ ಬಗ್ಗೆ ಕಾನ್ಸನ್, ಯಾವ್ದು ಇಂಪಾರ್ಟೆನ್ಸ್ ನಾವು ಕೊಡಬೇಕು ಅಂತ ಒಂದು ರಿಯಲೈಸೇಷನ್ ಆಗುತ್ತೆ. ನೆಕ್ಸ್ಟ್ ನೀವು ಒಬ್ಬರೇ ಹೇಗೆ ಪ್ರಪಂಚನ ಅಂದರೆ ವರ್ಲ್ಡ್ನ ಫೇಸ್ ಮಾಡಿದ್ರಿ, ಒಬ್ಬರೇ, ಏನೇ ಯಾರೇ ಸಪೋರ್ಟ್ ಮಾಡಿದ್ರು ನಿಮ್ಮ ಒಳಗೆ ನೀವೇ ಒಂದು ಯುದ್ಧನ ಮಾಡ್ಕೊಳ್ತಾ ಇದ್ರಿ, ನಿಮ್ಮ ಥಾಟ್ಸ್ ಜೊತೆ, ನಿಮ್ಮ ಒಂದು ಫೀಲಿಂಗ್ಸ್ ಜೊತೆ ನೀವು ಯುದ್ಧನ ಮಾಡ್ತಾಯಿದ್ರಿ. ಹೇಗೆ ಅದನ್ನು ಓವರ್ಕಮ್ ಮಾಡ್ತಾ ಇದ್ದೀರಾ, ಮಾಡಿದ್ರಿ, ಅದನ್ನು ನೆನ್ಪಿಟ್ಕೊಳ್ಳಿ. ನಮ್ಮ ಬಗ್ಗೆ ನಾವೇ ತಿಳ್ಕೊಂಡ್ವಿ, ನಾವೆಷ್ಟು ಸ್ಟ್ರಾಂಗು, ನನ್ನ ವೀಕ್ನೆಸ್ ಏನು, ಅದನ್ನು ಹೇಗೆ ಓವರ್ಕಮ್ ಮಾಡಿದೆ ಅಂತ, ಅದನ್ನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಕಲ್ತ್ಕೊಳ್ತಾ ಹೋದ್ವಿ. ಆಮೇಲೆ ಹೆಂಗೆ ನನ್ನನ್ನು ನಾನು ಪುಷ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ ಅಂದರೆ, ಕಷ್ಟ ಬಂತು, ಇಲ್ಲ ನನ್ನ ಲೈಫ್ ಲೀಡ್ ಮಾಡಬೇಕು, ಮುಂದೆ ಹೋಗಬೇಕು ಅಂತ ಒಂದು ಪುಷ್ ಮಾಡ್ಕೊತ ಬಂದ್ವಿ. ಇನ್ನೆವಿಟೇಬಲ್ ಸಿಚುವೇಶನ್ಸು ನಮ್ಮ ಕೈಯಲ್ಲಿ ಕೆಲವು ಕಂಟ್ರೋಲ್ ಇರಲ್ಲ. ಅಂಥ ಸಿಚುವೇಶನ್ಸ್ನ ಹೇಗೆ ನಾನು ಹ್ಯಾಂಡ್ಲ್ ಮಾಡಿದೆ, ಹೇಗೆ ನನ್ನ ಸ್ಟ್ರೆಂತ್ ಏನು ಅಂತ ನನಗೆ ರಿಯಲೈಸ್ ಆಯಿತು, ಥಿಂಕಿಂಗ್ನ ಹೆಂಗೆ ಸೆಲ್ಫ್ ಕಂಟ್ರೋಲ್ ಮಾಡಿಕೊಂಡೆ ನಾನು ಅಲ್ವಾ. ಅಥವಾ ಜಾಸ್ತಿ ಥಿಂಕ್ ಮಾಡಿದ್ರೆ ಅದನ್ನು ಮಾಡಬಾರ್ದು, ಮತ್ತೆ ನಾನು ಅದನ್ನು ಮಾಡೋಕ್ಕೆ ಹೋಗಬಾರ್ದು, ಸೆಲ್ಫ್ ಕಂಟ್ರೋಲ್ ಇರಬೇಕು. ಕೋಪನ, ಎಮೋಷನ್ಸ್ನ ಹೆಂಗೆ ನಾನು ಕಂಟ್ರೋಲ್ ಮಾಡಿಕೊಂಡೆ. ನೆಕ್ಸ್ಟು ಏನೊಂದು ದೊಡ್ಡ ಪಾಠ ಕಲಿತೆ ಅಂದರೆ, ಟೈಮ್ ಹೋಗ್ತಾ ಹೋಗ್ತಾ ಎಲ್ಲನೂ ಸಾಲ್ವ್ ಆಗ್ತಾ ಹೋಗುತ್ತೆ. ಯಾವುದು ಪರ್ಮನೆಂಟ್ ಅಲ್ಲ. ನೀವು ಖುಷಿಯಾಗಿದ್ದರೂ ಅದು ಪರ್ಮನೆಂಟ್ ಅಲ್ಲ, ನೀವು ದುಃಖದಲ್ಲಿದ್ದರೂ ಪರ್ಮನೆಂಟ್ ಅಲ್ಲ. ಸೊ ನಾನು ಹೇಗೆ ಒಂದು ಡಿಸಿಷನ್ಸ್ ತೊಗೊಂಡೆ, ಆ ಡಿಸಿಷನ್ ಸರಿಯಾಗಿದ್ದರೆ ಹೇಗೆ ನನ್ನ ಲೈಫ್ ಚೇಂಜ್ ಆಯಿತು, ಆ ಡಿಸಿಷನ್ ತಪ್ಪಾಗಿದ್ದರೆ ಹೆಂಗೆ ನನ್ನ ಲೈಫ್ ಚೇಂಜ್ ಆಯಿತು, ಎರಡರಿಂದನೂ ಕ ಪಾಠ ಇದೆ ತಾನೆ. ಸೊ ತುಂಬ ಇಂಪಾರ್ಟೆಂಟಾಗಿ ಏನು ಕಲ್ತ್ಕೊಂಡ್ವಿ ನಾವು ನಮ್ಮ ನೋವುಗಳಿಂದ ಅಂದರೆ, ಪಾಸ್ಟನ್ನು ಮರೆತು ಅದರಲ್ಲಿ ಬಂದಿರೋಂಥ ಲೆಸನ್ಸ್ನ ತಲೇಲಿಟ್ಕೊಂಡು ಪ್ರೆಸೆಂಟ್ನ ಎಂಜಾಯ್ ಮಾಡ್ತಾ ಫ್ಯೂಚರ್ ಬಗ್ಗೆ ಪ್ಲ್ಯಾನ್ ಮಾಡ್ಕೋಬೇಕು ಅಷ್ಟೆ. ಫ್ಯೂಚರ್ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋದಲ್ಲ, ಫ್ಯೂಚರ್ ಪ್ಲ್ಯಾನ್ಸ್ ಇರಲೇಬೇಕು. ಬಟ್ ಮುಂದೆ ಏನಾಗುತ್ತೋ ಏನಾಗುತ್ತೋ ಅಂತ ತಲೆ ಕೆಡಿಸ್ಕೊಂಡು ಕೂರೋದ್ರಲ್ಲಿ ಯಾವ ಮೀನಿಂಗೂ ಇಲ್ಲ. ಸೊ ನೋವು ಬಂತು, ಕಷ್ಟ ಬಂತು, ಆಮೇಲೆ ತಪ್ಪು ಡಿಸಿಷನ್ ಮಾಡಿದ್ದೆ, ಇದೆಲ್ಲ ಇದ್ದರೆ ಲೈಫು ಇಂಪಾರ್ಟೆಂಟಾಗಿ ಚೆನ್ನಾಗಾಗತ್ತೆ. ಅದು ಏನಕ್ಕೆ ಗೊತ್ತಾ, ನಾವು ಕಲಿತೀವಿ ಅದರಿಂದ. ನಾವು ವಿನ್ ಆದಾಗ ಕಲಿಯೋಕ್ಕಿಂತ ನಾವು ಸೋತಾಗ ಕಲಿಯೋದು ತುಂಬಾ ಇದೆ ಅಂತ ಹೇಳ್ಬೋದು. ಸೊ ಹೇಗನ್ನಿಸ್ತು ವ್ಲಾಗ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇನು ತೋರಿಸ್ತಾ ಇದ್ದೀನಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ಇದು ತುಂಬಾ ಯೂಸ್ಫುಲ್ ಕ ಏನದು ಪ್ರಾಡಕ್ಟು. ಇದೇನು ಸ್ಪಾನ್ಸರ್ ವೀಡಿಯೋ ಅಲ್ಲಪ್ಪ, ನಾನು ಹತ್ತತ್ರ ಆರುನೂರು ರೂಪಾಯಿ ಕೊಟ್ಟು ತೊಗೊಂಡಿರೋಂಥದ್ದು, ಸ್ಪಾನ್ಸರ್ ವೀಡಿಯೋ ಅಲ್ಲ. ಸು ಸುಮಾರು ವುಮೆನ್ಸ್ಗೆ ಹೆಲ್ಪ್ ಆಗುತ್ತೆ, ಗೊತ್ತಿರುತ್ತೆ ಇದ್ರ ಬಗ್ಗೆ. ಬಟ್ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕೊಡ್ತಿರ್ತೀನಿ. ಸೊ ವೀಡಿಯೋ ತುಂಬ ಲೆಂತ್ ಆಗೋಗುತ್ತೆ, ನಾನು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಆದಷ್ಟು ಸ್ಟ್ರಾಂಗ್ ಆಗಿರಿ. ನಿಮ್ಗೇನಾದ್ರು ಪ್ರಾಬ್ಲಮ್ ಬರ್ತಾ ಇದೆ ಅಂದರೆ, ಕಷ್ಟಗಳು ಬರ್ತಾ ಇದೆ ಅಂದರೆ, ನೀವೇನಾದ್ರು ತಪ್ಪು ಡಿಸಿಷನ್ ತೊಗೊಂಡಿದೆ ಅಂದರೆ ಅದನ್ನು ನೆನ್ಪಿಟ್ಕೊಂಡು ಪದೇ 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 ಅದನ್ನೇ ರಿಪೀಟ್ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ಲೈಫ್ ಸ್ಟ್ಯಾಗ್ನೆಂಟ್ ಆಗಿರಬಾರ್ದು, ಅಂದರೆ ಒಂದೇ ಕಡೆ ಇರಬಾರ್ದು. ನಾವು ಇಂಪ್ರೂವ್ ಆದರೆ ನಮ್ಮ ಲೈಫ್ ಸ್ಟೈಲು ಇಂಪ್ರೂವ್ ಆಗುತ್ತೆ. ನಾವು ಲೀಡ್ ಮಾಡ್ತಾ ಇರೋ ಲೈಫ್ನ ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ನಮ್ಮ ವೀಕ್ನೆಸ್ಗಳನ್ನ ಕಡಿಮೆ ಮಾಡಿಕೊಂಡು ನಮ್ಮ ಸ್ಟ್ರೆಂತ್ಗಳನ್ನ ಜಾಸ್ತಿ ಮಾಡಿಕೊಂಡು ಖುಷಿಯಾಗಿ, ಸ್ಟ್ರಾಂಗಾಗಿ, ಕಾನ್ಫಿಡೆಂಟಾಗಿ ಲೈಫ್ನ ಲೀಡ್ ಮಾಡೋದು ತುಂಬ ಇಂಪಾರ್ಟೆಂಟು. ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗ್ಸಲ್ಲಿ ಮುಗ್ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.